ನೀವು ಎಂದಾದರೂ ಅವಮಾನಕ್ಕೊಳಗಾಗಿದ್ದೀರಾ? ಜನರು ನಿಮ್ಮನ್ನು ಕೀಳಾಗಿ ನೋಡಿದಾಗ, ನಿಮ್ಮ ಸಾಮರ್ಥ್ಯವನ್ನು ಪ್ರಶ್ನಿಸಿದಾಗ ನೀವು ತಕ್ಷಣವೇ ಕೋಪಗೊಂಡಿದ್ದೀರಾ ಅಥವಾ ನೋವಿನಿಂದ ಮುರಿದು ಬಿದ್ದಿದ್ದೀರಾ? ಸ್ನೇಹಿತರೆ, ಯಾರಾದರೂ ನಿಮಗೆ ನೋವು ಕೊಟ್ಟಾಗ, ನಿಮ್ಮ ಯಾವುದೇ ತಪ್ಪಿಲ್ಲದೆ ಸುಖ ಸುಮ್ಮನೆ ನಿಮ್ಮನ್ನು ಬೈದಾಗ ಅಥವಾ ಅವಮಾನ ಮಾಡಿದಾಗ ಯೋಚಿಸಿದ್ದೀರಾ ನಾವು ಇದನ್ನು ಹೇಗೆ ಎದುರಿಸಬೇಕು ಎಂದು? ಗೌತಮ ಬುದ್ಧರು ಹೇಳುತ್ತಾರೆ, ನಿನ್ನ ಮನಸ್ಸು ನಿನ್ನ ಶಕ್ತಿಯ ಮೂಲ. ನೀನು ಏನನ್ನು ನಂಬುತ್ತೀಯೋ ಅದನ್ನು ನಿನಗೆ ಸತ್ಯವನ್ನಾಗಿ ಮಾಡಬಹುದು. ನೀವು ಎಷ್ಟೇ ಒತ್ತಡ, ನೋವು ಅಥವಾ ನಿರಾಸೆಯನ್ನು ಅನುಭವಿಸುತ್ತಿದ್ದರೂ ನಿಮ್ಮ ಮನಸ್ಸು ಬಲವಾದರೆ ನೀವು ಯಾವುದನ್ನಾದರೂ ಜಯಿಸಬಹುದು. ಇದು ಬುದ್ಧನು ಜೀವನದ ಬಗ್ಗೆ ನಮಗೆ ಕಲಿಸಿದ ಮಹತ್ತರವಾದ ಪಾಠ. ಒಂದು strongmindset ಬೆಳೆಸಲು ಈ ಬುದ್ಧನ ಕತೆ ನಿಮಗೆ ಸಹಾಯ ಮಾಡುತ್ತದೆ. ಒಮ್ಮೆ ಗೌತಮ ಬುದ್ಧನು ತನ್ನ ಶಿಷ್ಯರೊಂದಿಗೆ ಒಂದು ಊರಿಗೆ ಬಂದರು. ಅಲ್ಲಿ ಕೆಲವು ಜನ ಅವರನ್ನು ನೋಡಿದ ತಕ್ಷಣವೇ ಕೋಪದಿಂದ ತೀಕ್ಷ್ಣವಾಗಿ ನಿಂದಿಸಲು ಶುರು ಮಾಡಿದರು. ನೀನು ಒಬ್ಬ ವಂಚಕ, ನೀನು ನಮಗೆ ಏನು ಕಲಿಸಬಹುದು ಎಂದು ಒಬ್ಬ ಕೂಗಿದ. ಇದನ್ನು ಕೇಳಿದ ಬುದ್ಧನ ಶಿಷ್ಯರು ಕೋಪಗೊಂಡರು. ಗುರುವಿನ ನಿಂದನೆ ಮಾಡಲು ನಿಮಗೆ ಹಕ್ಕೇನು ಎಂದು ಪ್ರಶ್ನಿಸಿದರು. ಆದರೆ ಬುದ್ಧ ಸುಮ್ಮನಾಗಿ ನಗುತ್ತಿದ್ದನು. ಆ ಜನರು ಇನ್ನೂ ಹೆಚ್ಚು ಬುದ್ಧನಿಗೆ ಅವಮಾನ ಮಾಡಿದರೂ ಬುದ್ಧನು ಅವರ ಕಡೆಗೆ ನೋಡದೆ ಸುಮ್ಮನಾಗಿದ್ದನು. ಅವರ ನಿಂದನೆ ಮುಗಿದಾಗ ಬುದ್ಧನು ಶಾಂತನಾಗಿ ಕೇಳಿದರು, ನೀವು ಯಾರಾದರೂ ನನಗೆ ಒಂದು ಉಡುಗೊರೆ ನೀಡಿದರೆ ನಾನು ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಉಳಿಯುತ್ತದೆ? ಆಗ ಒಬ್ಬ ವ್ಯಕ್ತಿ ಅಚ್ಚರಿಯಿಂದ ಉತ್ತರಿಸಿದ, ನೀನು ಸ್ವೀಕರಿಸದಿದ್ದರೆ ಅದು ನಮ್ಮದೇ ಆಗಿ ಉಳಿಯುತ್ತದೆ. ಬುದ್ಧನು ಮುಗುಳ್ನಗುತ್ತಾ ಹೇಳಿದರು, ಹಾಗಾದರೆ ನೀವು ನನಗೆ ಕೊಟ್ಟ ಈ ನಿಂದನೆಗಳನ್ನು ನಾನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಉಳಿಯುತ್ತದೆ? ಇದನ್ನು ಕೇಳಿದ ಜನರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಅವರು ತಲೆ ತಗ್ಗಿಸಿದರು. ಈ ಕಥೆಯಿಂದ ನಾವು ಏನನ್ನು ಕಲಿಯಬಹುದು? ಮನುಷ್ಯರು ನಿಮ್ಮನ್ನು ಟೀಕಿಸಿದಾಗ ಅಥವಾ ನಿಮ್ಮ ಮೇಲೆ ಅಪವಾದ ಮಾಡಿದಾಗ ಅಥವಾ ನೀವು ಜೀವನದಲ್ಲಿ ಕಠಿಣ ಕ್ಷಣಗಳನ್ನು ಅನುಭವಿಸಿದಾಗ ನಿಮ್ಮ ಮೈಂಡ್, ಫೀಲಿಂಗ್ಸ್ ಮತ್ತು ಎಮೋಷನ್ಸ್ಗಳ ಬಗ್ಗೆ ಎಚ್ಚರಿಕೆಯಾಗಿರುವುದು ಬಹಳ ಮುಖ್ಯ. ಈ ಎಮೋಷನ್ಸ್ಗಳ ಹಿಂದೆ ಓಡದೆ ನೀವು ಅದನ್ನು ಕಂಟ್ರೋಲ್ ಮಾಡಲು ಕಲಿಯಬೇಕು. ಜೀವನದಲ್ಲಿ ನೀವು ಎದುರಿಸುವ ಸಂಕಷ್ಟಗಳು ಮತ್ತು ಸವಾಲುಗಳಿಂದ ಮೇಲೆದ್ದೇಳಲು ನೀವು ಶಕ್ತಿಯುತವಾಗಿರಬೇಕು. ಇದಕ್ಕಾಗಿ ನೀವು ಒಂದು ಮಹತ್ವದ ವಿಷಯವನ್ನು ತಿಳಿಯಬೇಕು. ನಿಮ್ಮ ನಿಯಂತ್ರಣದಲ್ಲಿರುವುದೇನು, ನಿಮ್ಮ ನಿಯಂತ್ರಣದಲ್ಲಿ ಇಲ್ಲದಿರುವುದೇನು? ಉದಾಹರಣೆಗೆ, ಯಾರಾದರೂ ನಿಮ್ಮನ್ನು ಟೀಕಿಸಿದರೆ ಅವರ ಮಾತುಗಳು ಮತ್ತು ಅಭಿಪ್ರಾಯಗಳು ನಿಮ್ಮ ನಿಯಂತ್ರಣದಲ್ಲಿಲ್ಲ. ಆದರೆ ನಿಮ್ಮ ಪ್ರತಿಕ್ರಿಯೆ ನಿಮ್ಮ ನಿಯಂತ್ರಣದಲ್ಲಿದೆ. ನೀವು ಯೋಚಿಸಬೇಕು, ನಾನು ಇದಕ್ಕೆ ಕೋಪಗೊಳ್ಳಬೇಕೇ, ಈ ನೆಗೆಟಿವಿಟಿಯನ್ನು ಸ್ವೀಕರಿಸಬೇಕೇ, ಅಥವಾ ಈ ಜನರಂತೆ ನಾನು ಸಹ ನೆಗೆಟಿವ್ ಆಗಬೇಕೇ? ನೀವು ಈ ರೀತಿಯಾಗಿ ನಿಮ್ಮನ್ನು ಪ್ರಶ್ನಿಸಿದರೆ ನೀವು ನೆಗೆಟಿವಿಟಿಯನ್ನು ಸ್ವೀಕರಿಸುವುದಿಲ್ಲ. strongmindset ಹೊಂದಿರುವುದೆಂದರೆ ನೀವು ಯಾವುದನ್ನು ಅನುಭವಿಸಬಾರದು ಎಂಬುದಲ್ಲ. ನೀವು ಸ್ವಲ್ಪ ಮಟ್ಟಿಗೆ ದುಃಖಿತರಾಗಬಹುದು, ಕುಗ್ಗಬಹುದು, ಆದರೆ ಸತ್ಯವಾದ ಮನೋಬಲವೆಂದರೆ ನೀವು ಎಷ್ಟು ಬೇಗ ಆ ಸ್ಥಿತಿಯಿಂದ ಹೊರಬಂದು ಪುನಃ ನಿಮ್ಮ ಸಾಧಾರಣ ಜೀವನಕ್ಕೆ ಮರಳಬಹುದು ಎಂಬುದು.
ಬುದ್ಧನ ಈ ಐದು ಮಾರ್ಗದರ್ಶನಗಳು ನಮ್ಮ ಮನಸ್ಸನ್ನು ಸ್ಟ್ರಾಂಗ್ ಮತ್ತು ಸ್ಟೇಬಲ್ ಆಗಿ ಇಡಲು ಇದು ಸಹಾಯ ಮಾಡುತ್ತದೆ. ಒಂದು, ಸಹನೆ ಮತ್ತು ತಾಳ್ಮೆ. ಅಸಹನೆ ಮನಸ್ಸಿನ ಶತ್ರು. ಸಹನೆ ಮತ್ತು ತಾಳ್ಮೆ ಪ್ರಸ್ತುತ ಸಮಾಜದಲ್ಲಿ ಒಂದು ದೂರದ ಮಾತಾಗಿದೆ. ಈಗ ಎಲ್ಲರೂ ಇನ್ಸ್ಟೆಂಟ್ ಯುಗದಲ್ಲಿ ಜೀವಿಸುತ್ತಿದ್ದೇವೆ. ನಾವು ಆನ್ಲೈನ್ ಫುಡ್ ಆರ್ಡರ್ ಮಾಡಿದರೆ ಅದು ನಮಗೆ ಹತ್ತು ನಿಮಿಷದಲ್ಲಿ ಡೆಲಿವರಿ ಆಗಬೇಕು. ಎಲ್ಲರಿಗೂ ಶ್ರೀಮಂತರಾಗುವ ಆಸೆ, ಆದರೆ ಕಾಯುವ ಸಮಯ ಮತ್ತು ಅದಕ್ಕಾಗಿ ಶ್ರಮ ಪಡಲು ಯಾರೂ ತಯಾರಿಲ್ಲ. ಅದಕ್ಕಾಗಿ ನಾನಾ ರೀತಿಯ ಕಾನೂನು ಬಾಹಿರ ಮತ್ತು ಮಾನ ಮರ್ಯಾದೆಯನ್ನು ಬಿಟ್ಟು ಅಡ್ಡ ಮಾರ್ಗಗಳನ್ನು ಹಿಡಿಯುತ್ತಾರೆ. ನಿಮ್ಮಲ್ಲಿ ಸಹನೆ ಇಲ್ಲದಿದ್ದರೆ ಪ್ರತಿಯೊಂದು ಕಠಿಣ ಸಮಯದಲ್ಲೂ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ನೀವು ಕಷ್ಟಪಡುತ್ತೀರಿ. ಸಹನೆ ಮತ್ತು ತಾಳ್ಮೆ ಬಗ್ಗೆ ಉದಾಹರಣೆ ಕೊಡುವುದಾದರೆ ಕ್ರಿಕೆಟರ್ ಎಂ ಎಸ್ ಧೋನಿ ಇದಕ್ಕೆ ಉತ್ತಮ ಉದಾಹರಣೆ. ಎಂತಹ ಕಠಿಣ ಸಮಯದಲ್ಲೂ ತಮ್ಮ ಸಹನೆ ಮತ್ತು ತಾಳ್ಮೆಯನ್ನು ಕಳೆದುಕೊಳ್ಳದೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಭಾರತ ತಂಡಕ್ಕಾಗಿ ಗೆಲ್ಲಲು ಅಸಾಧ್ಯವಾದಂಥ ಹಲವು ಪಂದ್ಯಗಳನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಇದಕ್ಕೆ ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ಫೈನಲ್ ಮ್ಯಾಚ್ ಸಾಕ್ಷಿ. ಸಹನೆ ಮತ್ತು ತಾಳ್ಮೆ ಮೆಂಟಲ್ ಸ್ಟ್ರೆಂತ್ ಮತ್ತು ಇನ್ನರ್ ಪೀಸ್ ಉಳಿಸಿಕೊಳ್ಳಲು ಇವು ಅತ್ಯಗತ್ಯ. ನಿಮ್ಮಲ್ಲಿ ಸಹನೆ ಇಲ್ಲದಾಗ ನೀವು ನಿಮ್ಮ ಮನಸ್ಸಿನ ಹಿಡಿತವನ್ನು ಕಳೆದುಕೊಳ್ಳುತ್ತೀರಿ ಮತ್ತು ಕ್ರೋಧಿತರಾಗುತ್ತೀರಿ. ಅಸಹನೆ ನಿಮ್ಮ ಒಳಗಿನ ಶತ್ರುವಾಗಿ ಕೋಪ, ನೆಗೆಟಿವ್ ಫೀಲಿಂಗ್ಸ್ ಮತ್ತು ಸ್ಟ್ರೆಸ್ ಅನ್ನು ಡೆವಲಪ್ ಮಾಡುತ್ತದೆ. ಇದು ನಿಮ್ಮ ಮನಸ್ಸಿಗೆ ಹಾನಿ ಮಾಡುತ್ತದೆ. ಆದ್ದರಿಂದ ಬೌದ್ಧ ತತ್ವಶಾಸ್ತ್ರ ಹಾಗೂ ಅನೇಕ ಆಧ್ಯಾತ್ಮಿಕ ಉಪದೇಶಗಳು ಸಹನೆ ಮತ್ತು ತಾಳ್ಮೆಯನ್ನು ಬೋಧಿಸುತ್ತವೆ. ಒಂದು ಮರ ಬೆಳೆದು ಫಲ ಕೊಡಲು ಹೇಗೆ ಸಮಯ ಬೇಕು, ಹಾಗೆಯೇ ಯಶಸ್ಸು ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಸಹನೆ ಮತ್ತು ಶ್ರಮ ಅತ್ಯಗತ್ಯ. ಎರಡು, ಮನಸ್ಸು ಎಲ್ಲದಕ್ಕೂ ಮೂಲ. ನೀನು ಯೋಚಿಸುವುದೇ ನಿನ್ನ ಭವಿಷ್ಯ. ಬುದ್ಧನು ಹೇಳಿದ ಪ್ರಕಾರ ನಮ್ಮ ಆಲೋಚನೆಗಳು ನಮ್ಮ ಜೀವನವನ್ನು ರೂಪಿಸುತ್ತವೆ. ಪಾಸಿಟಿವ್ mindset ಬೆಳೆಸುವುದರಿಂದ ಯಶಸ್ಸು, ಶಾಂತಿ ಮತ್ತು ಆತ್ಮವಿಶ್ವಾಸ ಪಡೆಯಬಹುದು. ಉದಾಹರಣೆಗೆ, ಸೋಲುವ ಯೋಚನೆ ಮಾಡಿದರೆ ಸೋಲುತ್ತೇವೆ, ಆದರೆ ಗೆಲುವಿನ ನಂಬಿಕೆ ಇದ್ದರೆ ಅದನ್ನು ಸಾಧಿಸಬಹುದು. ಪಾಸಿಟಿವ್ ಥಿಂಕಿಂಗ್ ಮೇಲೆ ಕಂಪ್ಲೀಟ್ ವಿಡಿಯೋ ಕೂಡ ಮಾಡಿದ್ದೀನಿ ನಿಮಗೋಸ್ಕರ, ನಂತರ ಹೋಗಿ ನೋಡಿ. ಆ ವಿಡಿಯೋನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಮೂರು, ಭಯವನ್ನು ಎದುರಿಸು. ನಿನ್ನ ಭಯವೇ ನಿನ್ನ ಪ್ರಾಬ್ಲಮ್. ಬುದ್ಧನು ಹೇಳಿದರು, ನೀನು ಭಯದಿಂದ ಓಡಿದರೆ ಅದು ನಿನ್ನನ್ನು ಕಾಡುತ್ತಲೇ ಇರುತ್ತದೆ, ಆದರೆ ನೀನು ಭಯವನ್ನು ತಿರುಗಿ ಎದುರಿಸಿದರೆ ಅದು ನಶಿಸುತ್ತದೆ. ನಾವು ಬದುಕಿನಲ್ಲಿ ಮುಂದೆ ಹೋಗಬೇಕಾದರೆ ಭಯ ನಮ್ಮ ಹೆಜ್ಜೆ ತಡೆದು ನಿಲ್ಲಿಸಬಾರದು. ಭಯವನ್ನು ಸೋಲಿಸುವ ಒಂದೇ ಮಾರ್ಗ ಅದನ್ನು ಧೈರ್ಯದಿಂದ ಎದುರಿಸುವುದು. ನಿನ್ನ ಮನಸ್ಸಿನ ಬಲ ನಿಮ್ಮ ಭಯವನ್ನು ನಾಶ ಮಾಡಬಹುದು. ನೀವು ಭಯವನ್ನು ಎದುರಿಸಬೇಕಾದರೆ ಮಾಡಬೇಕಾದ ಮೊದಲ ಕೆಲಸ ಭಯವನ್ನು ಗುರುತಿಸಿ. ನಿಮಗೆ ಯಾವ ಕಾರಣದಿಂದ ಹೆದರಿಕೆ ಆಗುತ್ತಿದೆ ಎಂಬುದನ್ನು ಅರಿತುಕೊಳ್ಳಿ. ಭಯವನ್ನು ತಿರಸ್ಕರಿಸುವ ಬದಲು ಅದನ್ನು ಅರಿತುಕೊಳ್ಳುವುದು ಮೊದಲ ಹೆಜ್ಜೆ. ನಿಮ್ಮ ಭಯವನ್ನು ಎದುರಿಸಲು ದೊಡ್ಡ ಹೆಜ್ಜೆಯ ಬದಲು ಸಣ್ಣ ಸಣ್ಣ ಪ್ರಯತ್ನ ಮಾಡಿ. ಉದಾಹರಣೆಗೆ, ಸಾರ್ವಜನಿಕ ಭಾಷಣಕ್ಕೆ ಹೆದರಿಕೆ ಇದ್ದರೆ ಕನ್ನಡಿಯ ಮುಂದೆ ಮಾತನಾಡುವುದರಿಂದ ಪ್ರಾರಂಭಿಸಿ. ಪ್ರತಿದಿನ ನಿಮ್ಮ ಭಯವನ್ನು ಎದುರಿಸಲು ಒಂದೊಂದು ಹೆಜ್ಜೆ ಇಡಿ. ನಕಾರಾತ್ಮಕ ಆಲೋಚನೆಗಳನ್ನು ನಿಯಂತ್ರಿಸಿ. ನನಗೆ ಆಗೋದಿಲ್ಲ ಎಂಬ ಮಾತು ಬದಲು ನಾನು ಪ್ರಯತ್ನಿಸಬಹುದು ಎಂದು ಆಲೋಚಿಸಿ.
ಈ ವಿಧಾನವನ್ನು ಅನುಸರಿಸಿದರೆ ಭಯ ಕಡಿಮೆಯಾಗುತ್ತದೆ, ಮೆಂಟಲ್ ಸ್ಟ್ರೆಂತ್ ವೃದ್ಧಿಯಾಗಿ ಜೀವನದ ಹೊಸ ಆಯಾಮಗಳನ್ನು ಮುನ್ನಡೆಸಲು ಸಿದ್ಧರಾಗುತ್ತೀರಿ. ಭಯವನ್ನು ಎದುರಿಸಿದಾಗ ಮಾತ್ರ ನಿಜವಾದ ಶಕ್ತಿ ನಮ್ಮೊಳಗಿದೆ ಎಂಬುದನ್ನು ಅರಿಯಬಹುದು. ನಾಲ್ಕು, ನಿಮ್ಮ ಮನಸ್ಸನ್ನು ನಿಯಂತ್ರಿಸಿ. ನೀನು ನಿನ್ನ ಮನಸ್ಸಿನ ಮಾಲೀಕ. ನಮ್ಮ ಮನಸ್ಸನ್ನು ಡಿಸ್ಟ್ರಾಕ್ಟ್ ಮಾಡಲು ಹಲವಾರು ಸಾಧನಗಳಿವೆ, ಮೊಬೈಲ್, ಟಿವಿ, ಸೋಷಿಯಲ್ ಮೀಡಿಯಾಗಳು. ಆದರೆ ನಮ್ಮ ಮನಸ್ಸನ್ನು ನಿಯಂತ್ರಿಸಲು ಇರುವ ಒಂದೇ ಸಾಧನ, ಅದುವೇ ನಮ್ಮ ದೃಢ ಇಚ್ಛಾಶಕ್ತಿ. ಬುದ್ಧನು ಹೇಳಿದರು, ನೀನು ನಿನ್ನ ಮನಸ್ಸನ್ನು ನಿಯಂತ್ರಿಸದಿದ್ದರೆ ಅದು ನಿನ್ನನ್ನು ನಿಯಂತ್ರಿಸಲು ಶುರು ಮಾಡುತ್ತದೆ. ನಮ್ಮ ಜೀವನದ ಯಶಸ್ಸು ನಮ್ಮ ಸ್ವಂತ ನಿಯಂತ್ರಣದ ಮೇಲೆ ಅವಲಂಬಿತವಾಗಿದೆ. ಕೋಪ, ಅಸಹನೆ, ಆತಂಕ ಇವುಗಳನ್ನು ನಾವೇ ಕಂಟ್ರೋಲ್ ಮಾಡಬೇಕು, ಇಲ್ಲದಿದ್ದರೆ ಇವು ನಮ್ಮನ್ನು ಆಳಲು ಪ್ರಾರಂಭಿಸುತ್ತವೆ. ಉದಾಹರಣೆಗೆ, ಒಮ್ಮೆ ಅಜಯ್ ಎಂಬ ವಿದ್ಯಾರ್ಥಿ ಪರೀಕ್ಷೆಗೆ ಓದುತ್ತಿದ್ದ. ಆದರೆ ಮೊಬೈಲ್ ನೋಟಿಫಿಕೇಶನ್ ಬಂದಾಕ್ಷಣ ಅವನು ಗಮನ ತಪ್ಪಿಸುತ್ತಿದ್ದ. ಹೀಗೆ ದಿನದಿಂದ ದಿನಕ್ಕೆ ಅವನು ಸಮಯವನ್ನು ವ್ಯರ್ಥ ಮಾಡುತ್ತಿದ್ದ. ಒಂದು ದಿನ ಅವನು ಅರ್ಥ ಮಾಡಿಕೊಂಡ, ನಾನು ನನ್ನ ಮನಸ್ಸನ್ನು ನಿಯಂತ್ರಿಸದಿದ್ದರೆ ಅದು ನನ್ನನ್ನು ನಿಯಂತ್ರಿಸುತ್ತದೆ. ಆ ದಿನದಿಂದ ಮೊಬೈಲನ್ನು ನಿಯಂತ್ರಿತವಾಗಿ ಬಳಸಲು ಆರಂಭಿಸಿದ. ಫಲಿತಾಂಶ, ಅವನ ಗಮನಶಕ್ತಿಯು ಹೆಚ್ಚಾಗಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯಾದ. ನೀವು ಮನಸ್ಸನ್ನು ನಿಯಂತ್ರಿಸಿದರೆ ಅದು ನಿಮ್ಮ ಗುರಿಯತ್ತ ನಿಮ್ಮನ್ನು ಕರೆದೊಯ್ಯುತ್ತದೆ. ಆದರೆ ಅದು ನಿಮ್ಮನ್ನು ನಿಯಂತ್ರಿಸಿದರೆ ನೀವು ಅದರ ದಾಸರಾಗಿ ಬಿಡುತ್ತೀರಿ. ಐದು, ಪ್ರಪಂಚವನ್ನು ಬದಲಾಯಿಸಲು ಮೊದಲು ನೀನು ಬದಲಾಯಿಸು. ನೀನು ಬದಲಾದರೆ ಪ್ರಪಂಚವು ಬದಲಾಗುತ್ತದೆ. ಬಹುತೇಕ ಜನರು ಇತರರು ಬದಲಾಗಬೇಕು ಎಂದು ನಿರೀಕ್ಷಿಸುತ್ತಾರೆ. ಆದರೆ ನಿಜವಾದ ಬದಲಾವಣೆ ಸ್ವತಃ ನಮ್ಮೊಳಗಿಂದಲೇ ಪ್ರಾರಂಭವಾಗಬೇಕು. ಬುದ್ಧ ಹೇಳುತ್ತಾರೆ, ಬದಲಾವಣೆ ಹೊರಗಿನ ಲೋಕದಲ್ಲಿ ಅಲ್ಲ, ಪ್ರಥಮವಾಗಿ ನಿಮ್ಮೊಳಗಿನ ಮನಸ್ಸಿನ ಮೂಲದಲ್ಲೇ ಹುಟ್ಟಬೇಕು. ನಿಮಗೆ ಎಕ್ಸಾಂಪಲ್ ಕೊಡುವುದಾದರೆ, ರವಿ ಯಾವಾಗಲೂ ತನ್ನ ಮನೆ ಮಂದಿಯ ಮೇಲೆ ಕೋಪಗೊಂಡು ಮಾತನಾಡುತ್ತಿದ್ದ. ಅವನು ಮನೆಗೆ ಬಂದಾಗ ನಕಾರಾತ್ಮಕತೆ ಹೆಚ್ಚಾಗಿ ಎಲ್ಲರೂ ಆತನಿಂದ ದೂರವಿದ್ದರು. ಒಂದು ದಿನ ಅವನಿಗೆ ಒಂದು ಗುರು ಹೇಳಿದರು, ನೀನು ಬದಲಾಗದೆ ಇತರರಿಂದ ಬದಲಾವಣೆಯನ್ನು ನಿರೀಕ್ಷಿಸುತ್ತೀಯಾ? ಆ ಮಾತು ರವಿಯ ಮನಸ್ಸಿಗೆ ತೀವ್ರವಾಗಿ ಮುಟ್ಟಿತು. ಅವನು ನಿಧಾನವಾಗಿ, ಶಾಂತವಾಗಿ ಮತ್ತು ಸೌಮ್ಯವಾಗಿ ಮಾತನಾಡಲು ಆರಂಭಿಸಿದ. ಆಶ್ಚರ್ಯವೆಂದರೆ ಅವನ ಸ್ವಭಾವ ಬದಲಾದಂತೆ ಮನೆಯ ವಾತಾವರಣವೂ ಸಂತೋಷಕರವಾಯಿತು. ಕುಟುಂಬದಲ್ಲಿ ಒಗ್ಗಟ್ಟಾದಾಗ ಆನಂದ ಹೆಚ್ಚಾಗಿ ಸ್ನೇಹಿತರೂ ಆತನತ್ತ ಆಕರ್ಷಿತರಾದರು. ನೀನು ಬದಲಾದಾಗ ನಿನ್ನ ಹತ್ತಿರವಿರುವವರು ಬದಲಾಗುತ್ತಾರೆ, ಅವರಿಂದ ಸೊಸೈಟಿ ಬದಲಾಗುತ್ತದೆ. ಬದಲಾವಣೆ ಬೇರೆಲ್ಲೂ ಅಲ್ಲ, ನಮ್ಮೊಳಗಿಂದಲೇ ಆರಂಭವಾಗಬೇಕು. ನೀವು ಇಂದು ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೀರಿ? strongmindset ಬೆಳೆಸಲು ಪ್ರಾರಂಭಿಸುತ್ತೀರಾ ಅಥವಾ ಅದು ಹಳೆಯ ಹಾದಿಯಲ್ಲೇ ಮುಂದುವರಿಯಲು ಬಿಡುತ್ತೀರಾ? ಕಮೆಂಟ್ ಮಾಡಿ, ನಾನು strongmindset ಬೆಳೆಸುವೆ ಎಂದು.